ಸ್ನೇಹಿತರೆ, welcome back. ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಎಷ್ಟೋ ಜನ ಅನ್ಕೊಳ್ತಾರೆ ತುಂಬಾ ಪ್ರೀತಿ ಮಾಡುವಂತ ವ್ಯಕ್ತಿ ನಮ್ ಸಾವಿನೊಟ್ಟಿಗೆ ಬಂದ್ಬಿಡ್ತಾರೆ, ಆಣೆ ಮಾಡಿದ್ದಾರೆ, ಪ್ರಮಾಣ ಮಾಡಿದ್ದಾರೆ, ಅಂಡ್ ಯಾವತ್ತೂ ಕೈ ಬಿಡಲ್ಲ ಅಂತ ಹೇಳಿದ್ದಾರೆ ಅಂತ ಎಷ್ಟೋ ಜನರ ಮೈಂಡ್ ಅಲ್ಲಿ ಇದಿರತ್ತೆ. ನಮ್ಮೊಟ್ಟಿಗೆ ಇದ್ದಾರೆ ಬಿಡು, ಅವರು ಮಾತು ಕೊಟ್ಟಿದಾರಲ್ಲ, ಜೊತೆಗೆ ಯಾವತ್ತೂ ಇರ್ತೀವಿ ಅಂತ ಹೇಳಿ. ನೋಡಿ ಏನಾಗತ್ತೆ, ಯಾರೆಲ್ಲ ನಿಮ್ ಜೊತೆಗಿದ್ದಾರೆ ಸೊ ಅದು ಖುಷಿ ಪಡಿ ಅಷ್ಟೇ. ಆದ್ರೆ ಭ್ರಮೆನಲ್ಲಿ ಬದುಕೋದು ತುಂಬಾ ಕಷ್ಟ ಆಗತ್ತೆ. ಸಾವಿನ ತನಕ ಯಾರು ನಮ್ ಜೊತೆಗೆ ಇರೋಕ್ ಸಾಧ್ಯ? ಇದು ತುಂಬಾ ಮುಖ್ಯವಾಗಿರ್ತಕ್ಕಂಥ ಒಂದು ಪಾಯಿಂಟ್. ಎಷ್ಟೋ ಜನಗಳ ಒಂದು ಮೈಂಡ್ ಅಲ್ಲಿ ಹೆಂಗಿದೆ ಅಂದ್ರೆ, ಸಾವಿನ ತನಕ ಬಂದ್ಬಿಡ್ತಾರೆ, ನಾನ್ ಸತ್ತೋಗ್ಬಿಟ್ರೆ ಅವರು ಸತ್ತೋಗ್ಬಿಡ್ತಾರೆ ನನ್ನೊಟ್ಟಿಗೆ. ಇಲ್ಲ, ಬದುಕದ್ರ ಪಾಡಿಗೆ ಅದು ಮೂವ್ ಆಗ್ಲೇಬೇಕು. ವಾಸ್ತವತೆ ಇದು ಬದುಕಿಂದು. ಆಕ್ಚುಲಿ ಎಷ್ಟೋ ಜನ ಮೈಂಡಲ್ಲಿ ಏನ್ ಅನ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಒಂದು ರಾಂಗ್ ಇನ್ಫಾರ್ಮೇಶನ್ ಒಟ್ಟಿಗೆ ಹೋಗ್ತಾ ಇದ್ದಾರೆ. ಓಕೆ, ಇವತ್ತಿಗೆ ನೋಡಿ, ನೀವು ಯೋಚನೆ ಮಾಡಿ ಸ್ವಲ್ಪ, ನಮ್ಮ ಜೊತೆಗಿದ್ದಂಥವ್ರು ಎಷ್ಟೋ ಜನ ತೀರಿ ಹೋಗಿದ್ದಾರೆ, ಸತ್ತೋಗಿದ್ದಾರೆ, ಕರೆಕ್ಟ್? ಸೊ ಏನ್ ತೀರ್ಕೊಂಡು ಹೋಗಿದ್ದಾರೆ, ಸತ್ತೋಗಿದ್ದಾರೆ, ತಂದೆ ತಾಯಿ ಅಣ್ಣ ತಮ್ಮ ಬಂಧು ಬಳಗ ಎಲ್ಲಾರು ಸತ್ತೋಗಿದ್ದಾರೆ. ಯಾರೊಟ್ಟಿಗೆ ಸತ್ತಿದೀವಿ ನಾವು? ತುಂಬಾ ಕಷ್ಟ ಆಗ್ತಿತ್ತು ನಮ್ಗೆ. ಇವತ್ತಿಗೆ ಕಷ್ಟ ಆದ್ರೂ ಬದುಕ್ತಾ ಇಲ್ಲ ನಾವು. ಇವತ್ತಿಗೂ ನಾವು ನಮ್ಮ ಜೀವನದ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಹೋಗ್ತಿದೀವಿ. ಒಂದ್ ಸ್ವಲ್ಪ ದಿನಕ್ಕೆ ಹಂಗ ಅನ್ಸುತ್ತೆ, ಆ ಒಂದು ಟೈಮ್ ಆ ಪೀರಿಯಡ್ ಪೇನ್ ಅಪ್ಪಿ ತುಂಬಾ ಪೇನ್ ಆಗ್ತಿರ್ಬೇಕಾದ್ರೆ ಅನ್ಸುತ್ತೆ. ಬಟ್ ಯಾರು ನಿಮ್ಗೋಸ್ಕರ ವೇಟ್ ಮಾಡಲ್ಲ. ನಿಮ್ಮನ್ನ ಯಾರೋ ತುಂಬಾ ಪ್ರೀತಿ ಮಾಡ್ತಿರೋರು ನಮ್ಮೊಟ್ಟಿಗೆ ಇದ್ ಬಿಡ್ತಾರೆ, ಅವರೇ ನಾನಿಲ್ಲ ನೋಡಿ. ನಾನು ಹೇಳ್ತೀನಿ, ಸಪೋಸ್ ಸತ್ರುವೆ, ನಾನು ಹೇಳ್ತೀನಿ, ನಿಮ್ಮೊಟ್ಟಿಗೆ ಸತ್ರುವೆ ನಿಮ್ ಒಟ್ಟಿಗೆ ಸಾಯಲ್ಲ ಅವರು, ಅವ್ರು ಬೇರೆ ಸಾಯ್ತಾರೆ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ ನೀವು. ಯಾರೋ ಅಂಡ್ 100ಕ್ಕೆ 99% ಜನ ನಿಮ್ಮೊಟ್ಟಿಗೆ ಇದ್ ಬಿಡ್ತಾರೆ, ಬದುಕ್ ಬಿಡ್ತಾರೆ. ಈ ಭ್ರಮೆನ ತೆಗ್ದಾಕಿ. ನೀವು ಇಲ್ಲ ಅಂದ್ರೂ ಕೂಡ ಅವ್ರ ಲೈಫ್ ಏನ್ ನಡಿಬೇಕು ನಡೆಯುತ್ತೆ. ನಿಮ್ಮ ಪ್ಲೇಸ್ಗೆ ಇನ್ಯಾರೋ ಬಂದಾಗ ನೋಡಿ, ನಾನು ಹೇಳ್ತೀನಿ, ಯಾವಾಗ ಲೈಫ್ ಒಂದು ಹೆಂಗ್ ನಡೀತಾ ಇರತ್ತೆ ಅಂದ್ರೆ ಅವಶ್ಯಕತೆ ಮೇಲೆ ಡಿಪೆಂಡ್ ಆಗಿರುವಂತ ಬದುಕಿದು. ಈಗ ನಿಮ್ಮ ಜಾಗಕ್ಕೆ ಇನ್ಯಾರೋ ಬಂದಾಗ ಅವ್ರಿಗೇನ್ ಅವಶ್ಯಕತೆ ಇತ್ತು, ಆ ಜಾಗಕ್ಕೆ ಇನ್ನೊಬ್ರು ಬಂದಾಗ ಅವಶ್ಯಕತೆ ಫುಲ್ಫಿಲ್ ಆಗ್ತಿದೆಯಲ್ಲ. ನಿಮ್ಮ ತುಂಬಾ ಪ್ರೀತಿ ಮಾಡ್ತಿದ್ದಾರೆ ಅನ್ಕೊಳ್ಳೋಣ ಒಬ್ಬ ವ್ಯಕ್ತಿ. ಸೊ ಅವರಿಗೆ ಆ ಪ್ರೀತಿ ಮುಖಾಂತರ ಅವ್ರ ಅವಶ್ಯಕತೆಗಳನ್ನ ಫುಲ್ಫಿಲ್ ಮಾಡ್ಕೋತಾ ಇದ್ದಾರೆ ಅಂದ್ರೆ, ಆ ಅವಶ್ಯಕತೆಗಳು ಅವ್ರು ಸಿಗ್ತಿರ್ಬೇಕಾದ್ರೆ ನಿಮ್ ನೆನ್ಪು ಹೆಂಗ್ ಕಾಡಕ್ ಸಾಧ್ಯ ಅವ್ರಿಗೆ? ಅವ್ರಿಗೆ ಏನ್ ಬೇಕು? ಈಗ ಉದಾಹರಣೆಗೆ ನೀರಿನ ದಾಹ ಆಗಿದೆ ಅನ್ಕೊಳ್ಳೋಣ, ರೈಟ್? ಈಗ ನೀರು ಸಿಗದೆ ಇದ್ದಾಗ ಆ ವ್ಯಕ್ತಿಗೆ ಏನಾಗತ್ತೆ, ಯೋಚನೆ ಬರಕ್ ಶುರು ಆಗತ್ತೆ. ಹೆಂಗಪ್ಪ ಈಗ ನಾನು ನೀರು ಇಷ್ಟು ದಿನ ಇಲ್ಲಿ ಬರ್ತಾ ಇತ್ತು, ಇನ್ನೊಂದೆಲ್ಲೋ ಪಕ್ಕದ ಓಣಿನಲ್ಲಿ ಸಿಗ್ತಿರ್ಬೇಕಾದ್ರೆ ಆ ನೀರು, ಅವಾಗ ಯೋಚನೆ ಕಡಿಮೆ ಆಗ್ಬಿಡುತ್ತೆ, ಸ್ವಲ್ಪ ದೂರ ಅನ್ಸುತ್ತೆ, ಬಟ್ ಓಕೆ ಸಿಗ್ತಾ ಇದೆಯಲ್ಲ ಅಂತೇಳಿ. ಸೊ ಹಿಂಗಿರೋದು ಆಕ್ಚುಲಿ. ಇವತ್ತು ಯಾರೋ ನಿಮ್ಮೊಟ್ಟಿಗೆ ಬಂದ್ಬಿಡ್ತಾರೆ, ಸತ್ತೋಗ್ಬಿಡ್ತಾರೆ, ಆ ಭ್ರಮೆಯಿಂದ ಬಿಟ್ಟಾಕಿ ನೀವು ಯಾರಿಗ್ ಯಾರೂನು ಆಗಕ್ ಸಾಧ್ಯ ಇಲ್ಲ. ನೀವು ಹೊರಟೋಗಿ ಸ್ವಲ್ಪ ದಿನಗಳಿಗೆ ಇನ್ಯಾರೋ ಬರ್ತಾರೆ ಆ ಪ್ಲೇಸಿಗೆ, ಅವ್ರೊಟ್ಟಿಗೆ ಚೆನ್ನಾಗಿರ್ತಾರೆ ಅವರು.
ರೈಟ್? ಹಂಗಿರ್ಬೇಕಾದ್ರೆ ಯಾವತ್ತೂ ರಮೇನಲ್ಲಿ ಕೂತ್ಕೊಂಬೇಡಿ, ನಮ್ಮೊಟ್ಟಿಗೆ ಅವ್ರು ಇದ್ ಬಿಡ್ತಾರೆ ಅಂಡ್ ಪ್ರಮಾಣ ಮಾಡಿದ್ದಾರೆ, ನಮ್ಮೊಟ್ಟಿಗೆ ಹಾಗೆ ಇರ್ತೀವಿ, ಯಾವತ್ತೂ ಬದಲಾಗಲ್ಲ. ಸುಳ್ಳದೆಲ್ಲ. ಅವರು ಬದಲಾಗ್ತಾರೆ, ಅವರ ಅವಶ್ಯಕತೆ ಮುಗಿತಾ ಬಂದಂಗೆ, ಅಥವಾ ಅವ್ರಿಗೆ ಅವಶ್ಯಕತೆ ಸಪೋಸ್ ಸಿಕ್ತು ಅಂತ ಹೇಳಿದ್ರೆ. ಎಲ್ಲ ನೀವು ವಾಸ್ತವತೆ ನೋಡಿದ್ದೀರಾ ಪ್ರಾಕ್ಟಿಕಲ್ ಆಗಿ, ರೈಟ್? ಒಂದು ನಾಯಿನೂ ಅಷ್ಟೇನೆ, ನೀವು ಒಂದು ನಾಯಿ ಸಾಕೊಂಡಿರ್ತೀರಾ ಅನ್ಕೊಳ್ಳಿ, ಅದಕ್ಕೆ ನೀವು ಒಂದು ತಿಂಗಳು 2 ತಿಂಗಳು ಏನು ಊಟ ಕೊಡ್ಬೇಡಿ ನೋಡೋಣ, ಆಟೋಮೆಟಿಕ್ಲಿ ಊಟ ಹುಡ್ಕೋಕ್ ಶುರು ಮಾಡುತ್ತಾ ನಾಯಿ. ಅದ್ರ ಅನಿವಾರ್ಯತೆ, ಅದು ಬದುಕ್ಬೇಕಲ್ಲ. ಪಕ್ಕದ ಮನೇನೋ ಬೀದಿನಲ್ಲೋ ಹುಡುಕಿ ತಿನ್ನಕ್ ಹೋಗುತ್ತೆ. ಅಂದ್ರೆ ಇದು ವಾಸ್ತವತೆ. ನಾನ್ ಎಲ್ಲೋ ಒಂದ್ ಕಡೆಗೆ ನಿಮ್ ಲವ್ ಮಾಡಿದವ್ರು ತಪ್ಪು ಸುಳ್ಳು ಅಂತ ಮಾತಾಡಕ್ ಹೋಗ್ತಿಲ್ಲ, ಬಟ್ ಎಲ್ಲಿ ತನಕ ಇರ್ತಾರೆ ಜೊತೆನಲ್ಲಿ, ಎಲ್ಲಿ ತನಕ ಖುಷಿಯಾಗಿರಿ ಅಷ್ಟೇನೆ. ಜಾಸ್ತಿ ಎಕ್ಸ್ಪೆಕ್ಟೇಷನ್, ಆಮೇಲೆ ನಾವ್ ಹೇಳ್ದಂಗೆ ಇದ್ ಬಿಡ್ಬೇಕು, ನಾವ್ ಹೇಳ್ದಂಗೆ ನಡೆದ್ ಬಿಡ್ಬೇಕು, ಯಾವ್ದು ನಡೆಯಲ್ಲ. ನಾವ್ ಹೇಳ್ದಂಗೆನೆ ಅವ್ರ ಅವ್ರ ಪ್ರಕಾರನೇ ಇರ್ತಾರೆ. ಬಟ್ ಏನು ಅಂದ್ರೆ ಸಮ್ಟೈಮ್ಸ್ ಆ ಪೇನು ತಡ್ಕೋಬೇಕಾಗತ್ತೆ ನಾನ್ ಹೇಳೋದು. ಓಕೆ, ಸೊ ಅದಕ್ಕೆ ನಂಗೆ ಗೊತ್ತಿಲ್ಲ ಇವತ್ ಯಾಕೋ ಈ ವಿಡಿಯೋ ಮೇಲೆ ನನ್ಗೆ ಮಾತಾಡ್ಬೇಕು ಅಂತ ಅನ್ನಿಸ್ತು. ಲೈಕ್ ಏನಂದ್ರೆ ಯಾವ್ದು ನಮ್ದಲ್ಲ ಇಲ್ಲಿ ಆಕ್ಚುಲಿ, ಒಬ್ರೇ ಏನು ಇದೀವಿ, ಒಬ್ರೇ ನಾವು. ಇನ್ನ ಅವರು ಇವರು ಎಲ್ಲ ಜಸ್ಟ್ ಆಜೆ ಪಾತ್ರ ದೇವರು ಸೃಷ್ಟಿ ಮಾಡಿದಾನೆ, ಹಂಗೆ ಬದುಕ್ಬೇಕು. ಬಿಟ್ರೆ ನಮ್ಮ ನೋವಿನೊಟ್ಟಿಗೆ ನಾವು ಬದುಕೋದನ್ನ ಕಲಿತಾಗ್ಲೇನೆ ಬದುಕು ನಮ್ಗೆ ಖುಷಿ ಎಲ್ಲ ಒಂದ್ ಕಡೆ ಕೊಡೋಕ್ ಸಾಧ್ಯ. ಓಕೆ, ಸೊ ಅದಕ್ಕೆ ದಯವಿಟ್ಟು ಆ ಮೆಂಟಾಲಿಟಿಯಿಂದ ಆಚೆ ಬನ್ನಿ. ಇಲ್ಲಿ ಯಾರಿಗೂ ಯಾರು ಆಗ್ ಸಾಧ್ಯ ಇಲ್ಲ, ನಿಮಗೆ ನೀವ್ ಆಗ್ಬೇಕು. ನಮ್ಗೋಸ್ಕರ ನಾವು ಬದುಕ್ಬೇಕು, ನಮ್ ಖುಷಿಗೋಸ್ಕರ ಇರ್ಬೇಕು. ಕಷ್ಟ ಅದು ಅದ್ರಲ್ಲೇ ಮೂವ್ ಆನ್ ಆಗೋದನ್ನ ನಾವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಓಕೆ, I think video ಒಂದು ಸ್ಮಾಲ್ ಇನ್ಫಾರ್ಮೇಶನ್ ಕೊಟ್ಟಿದ್ರೆ ಒಂದು ಸ್ಮಾಲ್ ಲೈಕ್ ಮಾಡಿ. ಅಂಡ್ ನಿಮ್ಮ ಅನಿಸಿಕೆ ನಿಮಗೇನ್ ಅನ್ಸುತ್ತೆ ನಿಮ್ಮ ಲೈಫಲ್ಲಿ ಸುತ್ತಾ ಇರ್ತಕ್ಕಂಥ ಜನಗಳ ಬಗ್ಗೆ ಅದನ್ನು ಸ್ವಲ್ಪ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿ ಪಾತ್ರದವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಒಂದು ಇನ್ಫಾರ್ಮೇಶನ್ ಗೊತ್ತಾಗ್ಲಿ. ಅಣ್ಣನೋ ತಮ್ಮನೋ ಬಂಧುನೋ ಬಳಗನೋ ಅವ್ರಿಗೆಲ್ಲ ಒಂದ್ ಕಡೆ ಗೊತ್ತಾದ್ರೆ ಅವರು ಒಂದು ಇನ್ಫಾರ್ಮೇಶನ್ ತಿಳ್ಕೊಂಬಿಟ್ಟು ಫೀಡ್ ಮಾಡ್ಕೋತಾರೆ. ಓಕೆನಾ? ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಅಂಡ್ ಅದೇ ರೀತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ನೊಂದಿರ್ತಕ್ಕಂಥವರಿಗೆ ಬದುಕಲ್ಲಿ ಧೈರ್ಯ ಇಲ್ಲ, ನೆಮ್ಮದಿ ಇಲ್ಲ, ಬದುಕು ಕತ್ಲೆ ಅನಿಸ್ತಾ ಇದೆ ಅಂದಾಗ ನನ್ನ ವಿಡಿಯೋಗಳೆಲ್ಲ ಒಂದ್ ಕಡೆ ಹೆಲ್ಪ್ಫುಲ್ ಆಗ್ತಾ ಇದೆ ಅಂದ್ರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ನಿಮ್ಮ ಫ್ರೆಂಡ್ಸ್ಗೂ ಸಬ್ಸ್ಕ್ರೈಬ್ ಮಾಡಿಸಿ, ಇದೇ ತರ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ thank you so much guys, love you, bye.